ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಶ್ರೀ ಹಸಗೋಡು ಜಯಸಿಂಹ ಮಾತಿನ ಮಂಟಪಕ್ಕೆ ಬಂದು ಎರಡು ಶುಭ ನುಡಿಯನ್ನು ನುಡಿಯಲಿದ್ದಾರೆ.
ಶ್ರೀ ಹರಿಗುರುಭ್ಯೋ ನಮಃ. ಲೋಕ ಕಲ್ಯಾಣಕ್ಕಾಗಿ ಹುಟ್ಟಿರ್ತಕ್ಕಂಥ ವಿಶ್ವ ಹವ್ಯಕ ಬ್ರಾಹ್ಮಣ ಸಮಾಜಕ್ಕೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನರಾದಂಥ ಪರಮ ಪೂಜ್ಯ ರಾಮಚಂದ್ರಪುರದ ಸ್ವಾಮಿಗಳೇ, ಮಂತ್ರಾಲಯದ ಗುರುಗಳೇ ಮತ್ತು ಮತ್ತೋರ್ವ ಗುರು ಗುರುಗಳನ್ನ ಸಾಷ್ಟಾಂಗ ನಮಸ್ಕಾರ. ಆ ವೇದಿಕೆ ಮೇಲೆ ಅನೇಕರು, ಅದರಲ್ಲೂ ವಿಶೇಷ ಕಾಗೇರಿಯವರು ವೇದಿಕೆ ಮೇಲೆ ಉಪಸ್ಥಿತರಿದ್ದಾರೆ ಮತ್ತು ಅಧ್ಯಕ್ಷರಾದ ಕಜಾರಿಯವರು, ಮಹೇಶ್ ಜೋಶಿಯವರು ಮತ್ತು ಭೀಮೇಶ್ ಜೋಶಿಯವರು, ನಿಮ್ಮೆಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರ ಹೇಳ್ತಾ, ನಾನು ಕರ್ನಾಟಕ ಸರ್ಕಾರದಿಂದ ಏನು ಬ್ರಾಹ್ಮಣರ ಅಭಿವೃದ್ಧಿ ಮಂಡಳಿ ಅಂತ ಏನಿದೆ, ಈ ಮಂಡಳಿಯ ಅಧ್ಯಕ್ಷನನ್ನಾಗಿ ಸರ್ಕಾರ ನನಗೆ ಅವಕಾಶ ಮಾಡಿಕೊಟ್ಟಿದೆ. ಹಿಂದೆ ಕೂಡ ನಾನು ಒಂದು ಜಂಗಲ್ ಆರ್ಟ್ ರೆಸಾರ್ಟ್ಸ್ನ ಚೇರ್ಮನ್ ಕೂಡ ಆಗಿದ್ದೆ ನಮ್ಮ ಸರ್ಕಾರದಲ್ಲಿ, ಹಿಂದಿನ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ. ನಾನು ರಾಜಕೀಯದಲ್ಲಿ ಸುಮಾರು ಐವತ್ತು ವರ್ಷಗಳಲ್ಲಿ ನಿರಂತರವಾಗಿ ನಾನು ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡು ಬೆಳೆದಿದ್ದೇನೆ. ನಾವೆಲ್ಲ ಬ್ರಾಹ್ಮಣರು ಅಂದರೆ ಸರ್ವೇ ಜನೋ ಸುಖಿನೋ ಭವಂತು ಅಂತ. ಈ ಬ್ರಾಹ್ಮಣರ ವರ್ಗ ಏನು ಇದೆ, ನಮ್ಮ ನಮ್ಮಲ್ಲಿರ್ತಕ್ಕಂಥ ರಕ್ತ ಇನ್ನೊಬ್ಬರನ್ನ ಪ್ರೀತಿ ಮಾಡೋದು ಗೊತ್ತು ಮತ್ತು ಇನ್ನೊಬ್ಬರನ್ನ ಬೆಳೆಸೋದು ಗೊತ್ತು. ಆ ಅಂತಹ ರಕ್ತದಲ್ಲಿ ಹುಟ್ಟಿರ್ತಕ್ಕಂಥ ಬ್ರಾಹ್ಮಣರು ನಾವು ಯಾರನ್ನು ದ್ವೇಷ ಮಾಡದೇ ಇರತಕ್ಕಂಥ ಸಮಾಜ. ಆದ್ದರಿಂದಲೇ ಇವತ್ತು ಇಂಥ ಒಂದು ಸಂದರ್ಭದಲ್ಲಿ ಕೂಡ ಬ್ರಾಹ್ಮಣರು ಭಾಳ ವಿಜೃಂಭಣೆಯಿಂದ ಇಷ್ಟು ಎತ್ತರಕ್ಕೆ ನಾವು ಬೆಳೆದಿದ್ದೀವಿ ಅಂತಂದರೆ ಅದು ಗುರುಗಳ ಅನುಗ್ರಹ ಮತ್ತು ದೇವರ ಅನುಗ್ರಹ. ಬಟ್ ದೇವರ ಅನುಗ್ರಹ ನಮಗೆ ಡೈರೆಕ್ಟಾಗಿ ಆಗಲ್ಲ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಗುತಿ ಅಂತ ಗುರುಗಳ ಅನುಗ್ರಹ ಆದರೆ ನಮಗೆ ದೇವರ ಅನುಗ್ರಹ ಆಗುತ್ತೆ. ಇಷ್ಟೊತ್ತಿಗೂ ಮೂರು ನಮ್ಮ ಮಠಾಧೀಶ್ವರರು ಏನು ಇಲ್ಲಿ ನಮ್ಮೆದುರಿಗೆ ಇದ್ದು ಆಶೀರ್ವಚನ ಮಾಡಿ ಹೋದರು, ಅವರ ಅನುಗ್ರಹದಿಂದಲೇ ಭಗವಂತನ ಅನುಗ್ರಹ ಪಡಿಬೋದು. ಮತ್ತು ಇನ್ನೊಂದೇನಂತ ಅಂತಂದರೆ, ನಾನು ಇವತ್ತು ಇಷ್ಟೆಲ್ಲ ಭಾಳ ಕಷ್ಟಪಟ್ಟಿದ್ದೆ, ಯಾಕಂದರೆ ಅಷ್ಟು ಸುಲಭ ಅಲ್ಲ. ಹವ್ಯಕ ಸಭೆ ಅಂತಂದರೆ ನಮಗೆ ಭಾಳ ಸಂತೋಷ. ದೇಶಕ್ಕೇನಾದರೂ ಒಂದು ನಾಯಕತ್ವ ಕೊಡಬೇಕು ಅಂತಂದರೆ ಇದು ಹವ್ಯಕ ಸಮಾಜಕ್ಕೆ ಮಾತ್ರ ಸಾಧ್ಯ ಅಂತ ನಾನು ಹೇಳ್ತೀನಿ. ಯಾಕೆ ಅಂತಂತಂದರೆ ನೋಡಿ, ಇವತ್ತು ನಮ್ಮ ಪ್ರಹ್ಲಾದ್ ಜೋಶಿ ಅವರು ಭಾಳ ಚೆನ್ನಾಗಿ ಹೇಳಿದರು, ಒಂಬತ್ತು ಗಂಟೆ ಅಂತ ಶಿಸ್ತು ಬದ್ಧತವಾಗಿರ್ತಕ್ಕಂಥ ಸಮಾಜ ನಮ್ಮದು, ಅದರಲ್ಲೂ ಹವ್ಯಕ ಸ ನಮ್ಮ ಬ್ರಾಹ್ಮಣರಲ್ಲಿ ಒಂದು ಒಂದು ಪಂಗಡ. ಆದರೆ ನಾವೆಲ್ಲರನ್ನೂ ಪ್ರೀತಿ ಮಾಡ್ತೀವಿ. ಇವತ್ತು ಹೆಗ್ಗಡೆಯವರು, ನಾ ಹೆಗ್ಗಡೆಯವ್ರ ಬಗ್ಗೆ ಹೇಳ್ಬೇಕಂದ್ರೆ ನನ್ನ ಹತ್ರ ಒಂದು ಇದಿದೆ, ಈಗ ತೋರಿಸ್ತೆ ಕಾಗೇರಿ ಅವ್ರಿಗೆ. ಅಂದರೆ ಹೆಗ್ಗಡೆ ಇಲ್ಲದೆ ನಾವು ರಾಜ್ಯಭಾರ ಹೆಂಗೆ ಮಾಡೋದು ಅಂತ ಮಹಾ ದೊಡ್ಡ ಸಮಾಜದ ನಾಯಕತ್ವವನ್ನು ವಹಿಸಿದಂಥ ಬೊಮ್ಮಾಯಿ ಅವ್ರು ಹೇಳಿರೋದು. ಬೊಮ್ಮಾಯಿ ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ಹೆಗ್ಗಡೆಯವ್ರು ಯಾವ ರಾಜೀನಾಮೆ ಕೊಟ್ರಲ್ಲ ಇವರಾದಾಗ, ಅಂದರೆ ಅಂದರೆ ನೋಡಿ ಎಂಥ ಸ್ಥಾನ. ಹೆಗ್ ನಾವು ನಮ್ದು ಇವ್ರು ಹೇಳಿದ್ರೆ ನಾನು ಅರ್ಧ ಪರ್ಸೆಂಟ್, ನಾವು ಜಾತಿ ಇಲ್ದಿದ್ದಕ್ಕೆ ಇವತ್ತು ಶ್ರೇಷ್ಠ ನಾಯಕರಾಗ್ತಾ ಇರೋದು. ಯಾಕೆಂದ್ರೆ ನಾವು ಜಾತಿ ಪರವಾಗಿ ಹೋಗೋದೇ ಇಲ್ಲ. ಇವತ್ತು ನೋಡಿ, ಮತದಾನ ನಮ್ಮ ಹಕ್ಕು. ಇಲ್ಲಿ ವೇದಿಕೆ ಮೇಲೆ ಯಾರೋ ಬಂದು ಹೇಳಿ ಇಂಥವ್ರು ಓಟ್ ಹಾಕಿ ಅಂದ್ರೆ ನಾವು ಹಾಕಾರಲ್ಲ. ನಮಗೇನು ದೇಶದ ಒಂದು ದೃಷ್ಟಿಯಿಂದ ಯಾರಿಗೆ ಯಾವ ಸಂದರ್ಭದಲ್ಲಿ ಮಾಡಬೇಕು ಅನ್ನತಕ್ಕಂಥ ಒಂದು ತಿಳುವಳಿಕೆ ಇರ್ತಕ್ಕಂಥದ್ದು ದೊಡ್ಡ ಸಮಾಜ ಬ್ರಾಹ್ಮಣರ ಸಮಾಜ. ಆದ್ದರಿಂದ ಆದರೂ ನಾನು ಇನ್ನೊಂದೇನಪ್ಪ ಅಂತಂತಂದರೆ, ನಾನು ಭಾಳ ತುಂಬ ಕಳಕಳಿಯಿಂದ ಕೇಳ್ಕೊಂಬೋದು ಏನಂತಂದರೆ, ಯಾವಾಗಲೂ ಮತದಾನ ನಿಮ್ಮ ಹಕ್ಕು, ಯಾರ ಕೈಲಿ ಕೇಳ್ಸ್ಕೊಂಬೋದಲ್ಲ. ಆದ್ರೆ ಹಾಕಬೇಕಾದ್ರೆ ಅವ್ರು ಬಂದು ನಿಮ್ಮನ್ನು ಸಾರ್ ನಿಮ್ಮ ನಮ್ಗೆ ಓಟ್ ಹಾಕಿ ಅಂತ ಕೇಳೋದು ಆ ಒಂದು ಅವಕಾಶವನ್ನು ನಾವು ಮಾಡ್ಕೋಬೇಕು. ಏನಾಗಿದೆ ಅಂತಂದರೆ, ಏ ಬಿಡು ಇವ್ರು ಹಿಂಗೂ ಹಾಕ್ತಾರೆ ಅಂತ ಒಬ್ರು ಹೇಳ್ತಾರೆ, ಇನ್ನೊಬ್ರು ಇವರು ಏ ಹೆಂಗೂ ಹಾಕಲ್ಲ ಅಂತ. ನಾವು ಇಷ್ಟು ದೊಡ್ಡ ಸಮಾಜ ದೇಶಕ್ಕೆ ಕೊಡುಗೆ ಕೊಟ್ಟಿರೋಂಥ ಮತ್ತು ಭಾರತ ಇವತ್ತು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿರುವಂಥದ್ದು. ಆದರೂ ನಮ್ಗೆ ಏನಾಗಿದೆ ಅಂತಂದ್ರೆ ನಮ್ಮನ್ನು ಎಲ್ಲೋ ಒಂದು ಕಡೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಈ ಉದಾಹರಣೆ ಶಿವಮೊಗ್ಗ ಕಾರವಾರ ವಿಪ್ರನಾಡು, ಅಲ್ಲಿ ವಿಪ್ರನಿಗೇನು ಅವಕಾಶ ನನ್ನ ಕಾಣ ಕಾಣಲಿಲ್ಲ. ನಾನು ಮೊನ್ನೆ ದಿವಸ ನಾನು ಬ್ರಾಹ್ಮಣರ ಅಭಿವೃದ್ಧಿ ಮಂಡಳಿಯಿಂದ ಅಲ್ಲಿ ದೊಡ್ಡ ಕಾರ್ಯಕ್ರಮ ಮಾಡಿದೆ. ನಾನು ಆ ಸಂದರ್ಭದಲ್ಲಿ ನಮ್ಮ ರಾಘವೇಂದ್ರ ಅವ್ರಿಗೆ ಹೇಳಿದೆ, ಚನ್ನಬಸಪ್ಪನವ್ರು, ಏ ನಮ್ಮ ಸಮಾಜದ ಕಾರ್ಯಕ್ರಮ ಭಾಳ ನಮಗೆ ಸಂತೋಷ, ಆದರೆ ಇಲ್ಲಿ ವಿಪ್ರನಾಡು ಅಂತ ಹೇಳ್ತೀವಿ, ಚುನಾವಣೆ ಎದುರಿಸೋದು ಅಷ್ಟು ಸುಲಭ ಇಲ್ಲ. ಆದರೆ ಈಗಲೂ ವೇದಿಕೆ ಮೇಲೆ ಹೇಳಿದೆ, ವಿಪ್ರರಿಗೆ ನೀವು ಏನು ಅವಕಾಶ ಮಾಡಿಕೊಟ್ಟಿದ್ದೀರಿ ಅಂತ. ಯಾಕಂದ್ರೆ ನಾವು ಅವ್ರನ್ನ ನಾವು ನಾವು ತಿಳುವಳಿಕೆ ಕೊಡೋದು, ಎಜುಕೇಟ್ ಮಾಡದೆ ಹೋದರೆ ಬಿಡು ಹೆಂಗೂ ಇವ್ರು ಹಾಕ್ತಾರೆ ಅಂತ ಒಬ್ರು ಅಂತಾರೆ, ಇನ್ನೊಬ್ರು ಹೆಂಗೂ ಹಾಕಲ್ಲ ಅಂತ ಅವರು ನಮ್ಮನ್ನು ನಾವು ಒಟ್ಟಿಗೆ ಇಲ್ಲದೆ. ಇವತ್ತು ವಿಜೇಂದ್ರ ಅವ್ರಿಗೆ ಹೇಳಿದೆ, ಒಬ್ಬ ಬ್ರಾಹ್ಮಣರು ಪೋಸ್ಟಿಂಗ್ ತೊಗೋಬೇಕಾದ್ರೆ ಭಾಳ ಕಷ್ಟ ಇದೆ ಇವತ್ತು. ಯಾಕಂದ್ರೆ ನಾವು ಭಾಳ ಪ್ರಾಮಾಣಿಕರು, ಸಜ್ಜನರು, ನಾವು ಭಾಳ ಯಾವತ್ತೂ ಕೂಡ ನ್ಯಾಯವಾಗಿ ನಡೆಯುವಂಥದ್ದು ಜನ. ಸೊ ಈ ಥರ ಇದ್ದಾಗ ನಾವು ಯಾವ ಜಾಗೃತರಾಗಬೇಕು ರಾಜಕೀಯದಲ್ಲಿ. ಯಾಕೆಂದರೆ ರಾಜಕೀಯ ಇದ್ರೇ ಇವತ್ತಿನ ದಿವಸ ನಮ್ಮ ಸಮಾಜ ಉಳಿಯೋದು. ಯಾಕಂತಂದ್ರೆ ಇವತ್ತು ನಾವು ಭಾಳ ನೋವುಗಳಿದ್ದಾವೆ. ನಾನು ಸುಮಾರು ಐವತ್ತು ವರ್ಷದಿಂದ ಇಡೀ ರಾಜ್ಯದ ಯಾವ್ಯಾವ ಮೂಲೆ ಏನೋ ಸಣ್ಣ ಪುಟ್ಟ ಬಂದರೆ ನನಗೇನು ತೊಂದರೆ ಇಲ್ಲ. ಕಾಗೇರವ್ರ ಹತ್ರ ಇದ್ದ ಕಾಗೇರವ್ರ ಹತ್ರ ಹೋಗ್ತೀನಿ. ಇವತ್ತು ದೇಶಪಾಂಡೆ ಇರ್ಬೋದು, ದಿನೇಶ್ ಗುಂಡೂರಾವ್ ಇರ್ಬೋದು. ಯಾಕಂತಂದರೆ ನಮಗೆಲ್ಲ ಭಾಳ ಧೈರ್ಯ ಇದೆ ಬ್ರಾಹ್ಮಣರಿಗೆ. ಯಾಕೆ ಹೇಳಿ, ಮನಸ್ಸು ಸ್ವಚ್ಛ ಇದೆ, ನಾವೆಲ್ಲರೂ ಪ್ರೀತಿ ಮಾಡ್ತೀವಿ, ನಾವು ಯಾ ನಮಗೆ ದ್ವೇಷ ಅನ್ನೋದು ನಮ್ಮ ಮನಸ್ಸಿನಲ್ಲೇ ಇಲ್ಲ. ಆದ್ದರಿಂದ ನಾವು ಈ ಸಮಾಜದಲ್ಲಿ ನಾವು ಇಲ್ಲಿ ಉಳಿಯೋದಕ್ಕೆ ಕಾರಣ ಅಂತಕ್ಕಂಥದ್ದು ಹೇಳಿ, ಆಮೇಲೆ ಮತ್ತೊಮ್ಮೆ ನಾನು ಏನಪ್ಪ ಅಂತಂತಂದರೆ ನಿಮ್ಮೆಲ್ಲರಿಗೂ ಹೇಳೋದು, ರಾಜಕೀಯದಲ್ಲಿ ನಾವು ನಮ್ಮ ಚಲನವಲನ ಇಟ್ಕೊಂಡು ರಾಜಕೀಯ ಕ್ಷೇತ್ರದಲ್ಲಿ ನೀವು ಹೆಚ್ಚಿಗೆ ಬರದೆ ಹೋದರೆ ನಮಗೆ ಮುಂದೆ ಭವಿಷ್ಯಕ್ಕೆ ತೊಂದರೆ ಆಗುತ್ತೆ. ದಯಮಾಡಿ ನಾನು ಯಾವಾಗಲೂ ಪಾಸಿಟಿವ್ ಮಾತಾಡೋನು, ರಾಜಕೀಯದಲ್ಲಿ ಹೆಚ್ಚಿಗೆ ಮುಂದೆ ಬರಬೇಕು. ರಾಜಕೀಯ ಅಂತಂದರೆ ಎಲ್ಲರೂ ಎಂ ಪಿ ಆಗ್ಬೇಕು, ಎಮ್ ಎಲ್ ಎ ಆಗ್ಬೇಕು ಅಂತಲ್ಲ, ನಿಮ್ಮ ಒಂದು ಇನ್ವಾಲ್ವ್ಮೆಂಟ್ ಇರಬೇಕು. ಹೌದಪ್ಪ, ಇವ್ರನ್ನ ನಾವು ಮಾತಾಡಿಸಿದ್ರೆ, ಇವ್ರನ್ನ ಕೇಳಿದರೆ ನಮಗೆ ನಮಗೆ ನಮ್ಮ ಪಕ್ಷ ಭವಿಷ್ಯ ಇದೆ ಅನ್ನತಕ್ಕಂಥದ್ದನ್ನು ನೀವು ಎಲ್ಲ ರಾಜಕೀಯ ಪಕ್ಷಗಳು ಎಚ್ಚರಿಕೆ ಕೊಡಬೇಕು. ನೀವು ಎಚ್ಚರಿಕೆ ಕೊಡದೆ ಹೋದರೆ ಭಾಳ ತೊಂದರೆ ಆಗುತ್ತೆ ಅಂತಂದು ಭಾಳ ಅಲ್ಪ ಸಮಯದಲ್ಲಿ ನಾನು ಹೆಚ್ಚಿನ ಸಮಯ ತೊಗೊಂಬುದಿಲ್ಲ. ನಿಮ್ಮೆಲ್ಲರ ಆಶೀರ್ವಾದ ಪಡೆದು ನಾನು ನಿಮ್ಮ ಈ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ನಾನು ಇವತ್ತು ನೋಡಿ, ಇವರು ಪ್ರಹ್ಲಾದ್ ಜೋಶಿ ಅವರು ಅರ್ಧ ಪರ್ಸೆಂಟ್ ಹೇಳಿದ್ರು. ನಾನು ಅರ್ಧ ಪರ್ಸೆಂಟ್ ಅಲ್ಲ, ನಾನು Not not one percent ಅಂತಲೇ ಇಟ್ಕೊಂಬೋಣ. ಯಾಕಂದ್ರೆ ನಮಗೆ ಜಾತಿ ಮೇಲೆ ಹೋಗೋದೇ ಇಲ್ಲ, ನಮ್ಮದು ಕ್ವಾಲಿಟಿ ಮೇಲೆ. ಆದ್ದರಿಂದ ರಾಮಕೃಷ್ಣ ಹೆಗ್ಗಡೆ ಅಂತವ್ರು ಮುಖ್ಯಮಂತ್ರಿ ಆದರು, ದಿವಂಗತ ಗುಂಡೂರಾಯರು ಅಂತ ಕೂಡ ಮುಖ್ಯಮಂತ್ರಿ ಆದರು. ಇವತ್ತು ದಿವಂಗತ ಗುಂಡೂರಾಯರನ್ನ ಯಾಕೆ ನೆನೆಸ್ಬೇಕು ಅಂದರೆ ನಿಮ್ಮೆಲ್ಲರಿಗೂ ಹೇಳ್ತೀನಿ ಕೇಳಿ. ಇವತ್ತು ಅಂಬೇಡ್ಕರ್ ವಿಚಾರದಲ್ಲಿ ಎಲ್ಲರೂ, ಯಾಕಂದರೆ ಸಂವಿಧಾನ ಬರೆದವರು, ಅವ್ರಿಗೆ ಭಾಳ ಗೌರವ ಕೊಡ್ತಕ್ಕಂಥದ್ದು ನಮ್ಮ ಭಾವ. ಆದರೂ ಸಾವಿರದ ಒಂಬೈನೂರ ಎಂಬತ್ತು ದೇವರಾಜ ಅರಸು ಅವರು ಇರೋ ತನಕನೂ ಕೂಡ ಅಂಬೇಡ್ಕರ್ ಫೋಟೋನ ವಿಧಾನಸೌಧದಲ್ಲಿ ಅನಾವರಣ ಮಾಡೋಕ್ಕಾಗಿದ್ದಿಲ್ಲ. ಗುಂಡೂರಾಯರು ಒಬ್ಬ ಬ್ರಾಹ್ಮಣ ಮುಖ್ಯಮಂತ್ರಿ ಬಂದ ಮೇಲೆ ಅಂಬೇಡ್ಕರ್ ಫೋಟೋ ಅನಾವರಣ ಮಾಡಿದರು, ಮೆಡಿ ಆಮೇಲೆ ಅವ್ರಿಗೆ ಸ್ಟ್ಯಾಚು ಹಾಕಿದರು, ರಸ್ತೆ ಹೆಸರಿಟ್ರು, ಮೆಡಿಕಲ್. ಅಂದರೆ ಏನಾದರೂ ಜಾತ್ಯತೀತವಾಗಿ ಈ ಈ ದೇಶದಲ್ಲಿ ಬದಲಾವಣೆ ಆಗಬೇಕು ಅಂದರೆ ಅದು ಬ್ರಾಹ್ಮಣರಿಂದ ಮಾತ್ರ ಸಾಧ್ಯ ಅಂತಕ್ಕಂಥ ಮತ್ತೊಮ್ಮೆ ನಿಮಗೆ ಹೇಳಿ ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡ್ತಾ ನನ್ನ ಭಾಷಣಕ್ಕೆ ವಿದಾಯ ಹೇಳುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ಶ್ರೀಯುತ ಅಸಗೋಡ್ ಜಯಸಿಂಹ ಇವರ ಗಟ್ಟಿ.